ನಮಸ್ಕಾರ, ಶುಭ ಸಂಜೆ. ಕರ್ನಾಟಕ ರಾಜ್ಯದ ಅನೇಕ ರಾಜಕೀಯ ವಿದ್ಯಮಾನಗಳು ಬಹಳಷ್ಟು ಜೋರಾಗಿ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಮುಂಚೆ Sumಕ್ರಾಂತಿ ಆಗ್ತಾ ಇದೆ. ಜನತಾದಳದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯಾಧ್ಯಕ್ಷರು ಮಾಡಬೇಕು ಅಂತ ಪಿತಾಶ್ರೀ ಮತ್ತು ತಾತಾಶ್ರೀ ಅವರು ಯೋಜನೆ ಮಾಡಿ ಯೋಚನೆ ಮಾಡಿದ್ದಕ್ಕೆ ಬ್ರೇಕ್ ಬಿದ್ದ ಹಾಗಿದೆ. ಯಾಕಂದ್ರೆ ಜನತಾದಳದಲ್ಲಿ ಇರುವಂತಹ ಅನೇಕ ಹಿರಿಯರು ಸೊಪ್ಪಾಗ್ತಾ ಇಲ್ಲ ಈ ಒಂದು ಮಾತಿಗೆ. ಕೆಲವರು ಪಕ್ಷವನ್ನ ಬಿಡುವ ನಿರ್ಧಾರವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಈಗ ಸ್ವತಃ ಕುಮಾರಸ್ವಾಮಿ ಅವರೇ ಬೇರೆ ಯಾರನ್ನಾದರೂ ರಾಜ್ಯಾಧ್ಯಕ್ಷರನ್ನು ಮಾಡಬೇಕು ಅನ್ನುವ ಒಂದು ಯೋಚನೆಗೆ ಬಂದಿದ್ದಾರೆ. ಹಾಗಿದ್ದಾಗ ಈಗ ಜಿ.ಟಿ. ದೇವೇಗೌಡರು ಜನತಾದಳದ ಮೇಲೆ ಮುನ್ಸ್ಕೊಂಡಿದ್ದಾರೆ ಸ್ವಲ್ಪ. ಹಾಗೆ ಅನೇಕ ಶಾಸಕರು ಇದ್ದಾರೆ. ಅವರಲ್ಲಿರೋ 18 ಜನದಲ್ಲಿ ಒಂದು 5-6 ಜನ ಆ ಮಟ್ಟಿನಲ್ಲಿ ಒಂದು ಜನತಾದಳದ ಬಗ್ಗೆ ಸ್ವಲ್ಪ ಪಕ್ಷದ ಕೆಲವು ನಿಲುವುಗಳಿಗೆ ವಿರುದ್ಧವಾಗಿದ್ದಾರೆ. ಆದರೆ ಅವ್ರು ಪಕ್ಷ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಕಾದು ನೋಡಬಹುದು. ಆದರೂ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ನೆಲೆಯನ್ನ ಕಂಡು ಕೊಡಬೇಕು ಅಂತ ಹೇಳಿ ತಾತಾಶ್ರೀ ದೇವೇಗೌಡರು ಹಾಗೂ ಪಿತಾಶ್ರೀ ಕುಮಾರಸ್ವಾಮಿ ಅವರು ಯೋಜನೆಯನ್ನು ಮಾಡಿದರು. ಸದ್ಯಕ್ಕೆ ಸಂಕ್ರಾಂತಿ ಮುಂಚೆ Sumಕ್ರಾಂತಿ ಆಗೋದ್ರಲ್ಲಿ ಸದ್ಯದಲ್ಲೇ ಮತ್ತೆ ಎಲ್ಲರನ್ನು ಸೇರಿಸಿ ಮೀಟಿಂಗ್ ಮಾಡಿ ಮತ್ತೆ ಎಲ್ಲರ ಅಭಿಪ್ರಾಯವನ್ನ ತೆಗೆದುಕೊಂಡು ಮುಂದೆ ಏನು ಮಾಡಬಹುದು ಅನ್ನುವ ಒಂದು ಯೋಚನೆ ಜನತಾದಳಕ್ಕೆ ಬಂದ ಹಾಗಿದೆ. ಏನೇ ಆದರೂ ಸಂಕ್ರಾಂತಿಯ ನಂತರದಲ್ಲಿ ಜನತಾದಳದಲ್ಲಿ ಕ್ರಾಂತಿಯೂ ಆಗಬಹುದು, ಶಾಂತಿಯೂ ಆಗಬಹುದು, ಕಾದು ನೋಡಬೇಕು. ಅಷ್ಟೇ ಯಾಕೆ, ಬಿಜೆಪಿನಲ್ಲೂ ಸಹಿತ ವಿಜೇಂದ್ರದ ವಿರುದ್ಧ ಯತ್ನಾಳ್ ಬಣ ಈಗಲೂ ಜೋರಾಗಿ ಅಲ್ಲದೆ ಇದ್ರು ಸದ್ದಿಲ್ಲದೆ ಅವರ ವಿರುದ್ಧ ಕೆಲಸ ಮಾಡ್ತಾನೆ ಇದೆ. ಅಷ್ಟರಲ್ಲಿ ರಾಷ್ಟ್ರೀಯ ನಾಯಕರುಗಳು ನಿನ್ನೆ ಅಷ್ಟೇ ಬೆಂಗಳೂರಿಗೆ ಬಂದು ನಡ್ಡಾ ಅವರು ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸದ್ಯದಲ್ಲೇ ಬಿಜೆಪಿಯ ರಾಜ್ಯದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರನು ಬದಲಾಗುವ ಅತಿ ಹೆಚ್ಚು ಅವಕಾಶಗಳೇ ಇದೆ. ಅದ್ರ ಬದಲು ಯಾರಾಗ್ಬೋದು, ಬಹಳಷ್ಟು ಜನ ಬಿಜೆಪಿಯಲ್ಲೇ ಆಗಿದ್ರು ಆಗಬಹುದು, ಅಥವಾ ಅದು ಆಗದೇನೆ ಯಡಿಯೂರಪ್ಪ ಅವನ ಮಗನೇ ಮುಂದುವರೆದ್ರು ವರಿಬೋದು. ಅದು ಸಂಕ್ರಾಂತಿವರೆಗೂ ಕಾದು ನೋಡಬೇಕು. congressನಲ್ಲಂತೂ ಆ ಒಂದು ಬಣ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು, 30 30 ತಿಂಗಳುಗಳ ಒಪ್ಪಂದ ಏನಾಗಿತ್ತು ಅದು ದೊಡ್ಡ ಮಟ್ಟದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಆಗಿತ್ತು, ಅದು ಕೆಲವರಿಗಷ್ಟೇ ಗೊತ್ತಿರುತ್ತೆ. ಆದರೆ ಅದನ್ನು ಅವರು ಸಹಿತ ಮುಖ್ಯಮಂತ್ರಿ ಆಗಬೇಕು ಅಂದರೆ ಈಗ ನಿನ್ನೆ ಅಷ್ಟೇ ನಮ್ಮ congress ಸಿನ 35 MLAಗಳ ಜೊತೆ ಸಿದ್ದಣ್ಣನ ಸೇರಿಸಿ DK Shivakumar ಅವರು ವಿದೇಶದಲ್ಲಿದ್ದಾಗ ಒಂದು ಪಾಲಿಟಿಕ್ಸ್ ಏನು ಮಾಡಿದ್ದಾರೆ ಅದು ಬಹುತೇಕ ನಾಯಕತ್ವ ಬದಲಾವಣೆಯ ಬಗ್ಗೆ ಆಗಿರ್ಬೋದು, ಹಾಗೊಂದು ಗುಸುಗುಸುನೂ ಇದೆ. ಆದರೆ ಈ ಒಂದು ಸನ್ನಿವೇಶದಲ್ಲಿ ಹೊಸ ವರ್ಷದಲ್ಲಿ ಹಲವು ಕ್ರಾಂತಿಗಳು ಆಗುವಂತಹ ಬಹುತೇಕ ಸೂಚನೆಗಳಿದ್ರೂ ಸಹಿತ ಹಲವಾರು ಬೇರೆ ಬೇರೆ ಮೂಲಗಳಿಂದ ಬಂದಂತಹ ಸುದ್ದಿ ಮೂಲಗಳ ಪ್ರಕಾರವಾಗಿ ಇದರಲ್ಲಿ ಕೆಲವು ಸಚಿವರನ್ನ ಕೈ ಬಿಟ್ಟು ಹೊಸ ಸಚಿವರನ್ನ ತಗೋಬೇಕು ಸಂಪುಟಕ್ಕೆ ಅಂತ ಆ ರೀತಿ ಹಲವಾರು ಲೆಕ್ಕಾಚಾರಗಳಿದೆ. ಏನೇ ಆದರೂ ಈಗ ಸಚಿವ ಸಂಪುಟದ ಬದಲಾವಣೆನೂ ಆಗಬಹುದು, ನಾಯಕತ್ವ ಬದಲಾವಣೆನೂ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ಸಚಿವ ಸಂಪುಟದಲ್ಲಿ ಕೆಲವರು ಒಳ ಬಂದು ಕೆಲವರು ಹೊರ ಹೋಗೋದಂತೂ ನಿಶ್ಚಿತ ಆಗಿದೆ. ಈ ಎಲ್ಲದರ ನಡುವೆ ಇವತ್ತು ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರೇನಿದ್ದಾರೆ, ಅವರು ಇವತ್ತು BMTC bus ದರಗಳ ಏರಿಕೆಯ ವಿರುದ್ಧ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಒಬ್ಬ ಜವಾಬ್ದಾರಿಯುತವಾದ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ತಮ್ಮ ಒಂದು ಏನು ಆ ಒಂದು ಏನನ್ಬೋದು ಅಂದ್ರೆ ಅವರು ಒಂದು ಶ್ಯಾಡೋ CM ಇದ್ದಾಗೆ ಅಷ್ಟು ಎಕ್ಸೈಟ್ ಆಗಿ ಒಬ್ಬ ಸಾಮಾನ್ಯ ಅಧಿಕಾರಿಗೆ ಅವರು ಮಾತಾಡಿದ್ದು ತರವಲ್ಲ ಅಂತಾನೆ ಅನ್ನಿಸ್ಬೋದು. ಯಾಕಂದ್ರೆ ಒಬ್ರು ಮಂತ್ರಿಗಳು, ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ತಮ್ಮ ಕೈ ಕೆಳಗಿರೋ ಅಧಿಕಾರಿಗಳನ್ನ ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ನಿಮ್ಮ ಕರ್ತವ್ಯ ನೀವು ಮಾಡಬೇಕಿತ್ತು. ಆದ್ರೆ ಅದನ್ನ ಒಬ್ಬ ಸಾಮಾನ್ಯ ಅಧಿಕಾರಿ ಅಂತಲೇ ಹೇಳ್ಬೋದು ಅವ್ರಿಗೆ. ಅವ್ರ ಮೇಲೆ ರೋಷಾಗ್ನಿಯಿಂದ ಕೆರಳಿ ಕೆಂಡವಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಅಶೋಕ್ ಅವ್ರು ಮಾಡಿದ್ದು ಸರಿ ಇಲ್ಲ ಅಂತಲೇ ಅನ್ನಿಸ್ತಿದೆ. ಅದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿ ಸ್ನೇಹಿತರೆ. ಯಾವುದು ಸರಿ ಯಾವುದು ತಪ್ಪು ಜನ ನಿರ್ಧಾರ ಮಾಡ್ತಾರೆ, ಕಾನೂನಿದೆ. ಸಂಘರ್ಷಗಳ ನಡುವೆ ಹೊಸ ವರ್ಷ ಬಂದಿದೆ. ಈ ಒಂದು ಸುದ್ದಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯವಾದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀವಿ. ನಮಸ್ಕಾರ.